ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ವಿರುದ್ಧ ಈಗ ಪ್ರಮುಖ ಸಾಕ್ಷಿಗಳು ಪೊಲೀಸರ ಕೈ ಸೇರಿವೆ. ಐವತ್ತು ದಿನಗಳ ಬಳಿಕ ಪೊಲೀಸರ ಕೈ ಸೇರಿದ ಪ್ರಮುಖ ಸಾಕ್ಷಿ. ಎಫ್ಎಸ್ಎಲ್ ಟೀಮ್ನಿಂದ ಇಮೇಲ್ ಮೂಲಕ ವರದಿಯನ್ನ ಕೂಡ ರವಾನೆ ಮಾಡಲಾಗಿದೆ. ಇನ್ನು ಖುದ್ದು ತಾವೇ ವರದಿಯನ್ನ ಪರಿಶೀಲಿಸಿ ಅಧಿಕಾರಿಗಳೊಂದಿಗೆ ಸಭೆ ಕೂಡ ನಡೆದಿರುವಂತದ್ದು. ಪೊಲೀಸ್ ಕಮಿಷನರ್ ದಯಾನಂದ್ರಿಂದ ನಡೆದಿರುವಂತಹ ಸಭೆ ಇದು. ಸಭೆಯಲ್ಲಿ ಗಂಭೀರವಾಗಿ ಚರ್ಚೆಗಳು ಕೂಡ ಆ, ಆಗಿರುವಂಥದ್ದು. ಐವತ್ತು ದಿನಗಳ ಬಳಿಕ ಪೊಲೀಸರ ಕೈಗೆ ಪ್ರಕರಣದ ಪ್ರಮುಖ ಸಾಕ್ಷಿಗಳು ಸೇರಿದೆ. ಇಮೇಲ್ ಮೂಲಕ ವರದಿಯನ್ನ ರವಾನಿಸಿರುವ ಎಫ್ಎಸ್ಎಲ್ ಟೀಮ್ ಇನ್ನು ನಿನ್ನೆ ಸಂಜೆ ಪೊಲೀಸರ ಕೈ ಸೇರಿದೆ ಎಫ್ಎಸ್ಎಲ್ ವರದಿ. ಇತ್ತ ವರದಿ ಬರ್ತಾ ಇದ್ದಂತೆ ತನಿಖಾಧಿಕಾರಿಗಳ ಜೊತೆ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಸಭೆಯನ್ನ ಕೂಡ ನಡೆಸಿದ್ರು. ಸಭೆಯಲ್ಲಿ ಎಫ್ಎಸ್ಎಲ್ ವರದಿಯ ಪ್ರಮುಖ ಅಂಶಗಳ ಕುರಿತಂತೆ ಚರ್ಚೆಯನ್ನ ಮಾಡಿದ್ದಾರೆ. ತನಿಖೆ ಹಾಗೆ ಎಫ್ಎಸ್ಎಲ್ ವರದಿ ತಾಳೆ ಆಗ್ತಾ ಇದೆಯಾ ಅನ್ನೋದ್ರ ಕುರಿತಾಗಿ ಕೂಡ ಪರಿಶೀಲನೆ ನಡೆಸಿದ್ದಾರೆ. ಹೀಗಾಗಿ ಎಫ್ಎಸ್ಎಲ್ ವರದಿಯಿಂದ ದರ್ಶನ್ ಕಾನೂನು ಕಂಟಕ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತಾನೆ ಹೇಳಬಹುದು. ಲಾಠಿ, ಪ್ಯಾಂಟ್, ಮರದ ಪೀಸ್ ಮೇಲೆ ರಕ್ತದ ಕಲೆಗಳು ಪತ್ತೆಯಾಗಿತ್ತು. ಆ ರಕ್ತದ ಕಲೆಗಳು ರೇಣುಕಾ ಸ್ವಾಮಿಯದ್ದೇ ಅನ್ನೋದು ಡಿಎನ್ಎ ಪರೀಕ್ಷೆಯಲ್ಲಿ ಕನ್ಫರ್ಮ್ ಆಗಿದೆ. ಇನ್ನು ವರದಿ ಕೂಡ ಈಗ ಪೊಲೀಸರ ಕೈ ಸೇರಿದೆ. ಹೀಗಾಗಿ ಈ ವರದಿ ಬಂದ ಹಿನ್ನೆಲೆ ನಟ ದರ್ಶನ್ಗೆ ಮತ್ತಷ್ಟು ಸಂಕಷ್ಟ ಫಿಕ್ಸ್ ಅಂತಾನೆ ಹೇಳಬಹುದು. ಈಗಾಗಲೇ ವರದಿ ಕೈ ಸೇರ್ತಾ ಇದ್ದಂತೆ ನಿನ್ನೆ ಪೊಲೀಸರು ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ತನಿಖಾ ತಂಡದ ಜೊತೆ ಮೀಟಿಂಗ್ ನಂತರ ಕಾನೂನು ತಜ್ಞರ ಮೊರೆ ಹೋಗಿದ್ದಾರೆ ಅಧಿಕಾರಿಗಳು ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಅಂದ್ರೆ ಪ್ರಕರಣದಲ್ಲಿ ಈ ಎಫ್ಎಸ್ಎಲ್ ವರದಿ ಸಾಕಾ ಅಥವಾ ಹೆಚ್ಚುವರಿಯಾಗಿ ಇನ್ನು ಏನಾದ್ರೂ ಸಾಕ್ಷಿಗಳು ಬೇಕಾ ಅನ್ನೋದ್ರ ಕುರಿತಾಗಿಯೂ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಬರೋಬ್ಬರಿ ಐವತ್ತು ದಿನಗಳ ಬಳಿಕ ಪೊಲೀಸರ ಕೈ ಸೇರಿದೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಸಾಕ್ಷಿಗಳು. ಹೀಗಾಗಿ ದರ್ಶನ್ ಅಂಡ್ ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಫಿಕ್ಸ್ ಅಂತಾನೆ ಹೇಳಬಹುದು. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಮಧು, ಖಂಡಿತವಾಗ್ಲು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಮಾಕ್ಷಿಪಾಳ್ಯ ಪೊಲೀಸರು ಈಗಾಗಲೇ ತನಿಖೆಯ ಅಂತಿಮ ಹಂತಕ್ಕೆ ಬಂದಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಕೆಲವೊಂದು ಅಂಶಗಳನ್ನು ಕೂಡ ಉಲ್ಲೇಖ ಮಾಡಬೇಕಾಗತ್ತೆ. ತನಿಖೆ ಅಂತಿಮ ಹಂತಕ್ಕೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಎಫ್ ಎಸ್ ಎಲ್ ವರದಿಗಾಗಿ ಸಾಕಷ್ಟು ಕಾಯ್ತಾ ಇದ್ರು. ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಎಫ್ ಎಸ್ ಎಲ್ ವರದಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದ್ರೆ ಇದು ಒಂದು ಹೈ ಪ್ರೊಫೈಲ್ ಪ್ರಕರಣ. ಖ್ಯಾತ ನಟನೊಬ್ಬ ಈ ರೀತಿಯಾಗಿ ಆ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿ ಆರೋಪಿಯಾಗಿ ಜೈಲು ಸೇರಿರುವಂತದ್ದು. ಅನೇಕ ದಿನಗಳಿಂದಲೂ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಈ ಹದಿನೇಳು ಆರೋಪಿಗಳು ಆ, ಈಗ ಕಾಲ ಕಳೀತಾ ಇರುವಂತದ್ದು. ಕೆಲ ಆರೋಪಿಗಳನ್ನ ತುಮಕೂರು ಜೈಲಿಗೂ ಕೂಡ ಶಿಫ್ಟ್ ಮಾಡಲಾಗಿತ್ತು. ಇದೊಂದು ಭಾಗ. ಸದ್ಯಕ್ಕೆ ಎಫ್ ಎಸ್ ಎಲ್ ವರದಿಗೆ ಅನೇಕ ದಿನಗಳಿಂದಲೂ ಕೂಡ ಆ ಪೊಲೀಸ್ ಅಧಿಕಾರಿಗಳು ಕಾಯ್ತಾ ಇದ್ರು. ಒಂದ್ ಕಡೆ ಡಿ ಎನ್ ಎ ಆಗಿರ್ಬೋದು, ಮತ್ತೊಂದು ಕಡೆ ಅವರ ಬ್ಲಡ್ ಸ್ಯಾಂಪಲ್ಗಳಾಗಿರ್ಬೋದು, ಇನ್ನು ಬೇರೆ ಬೇರೆ ಆಯಾಮದಲ್ಲಿ ವಸ್ತುಗಳನ್ನ ಅನೇಕ ವಸ್ತುಗಳನ್ನ ಜಪ್ತಿ ಮಾಡಲಾಗಿತ್ತು. ಅವೆಲ್ಲವನ್ನೂ ಕೂಡ ಎಫ್ ಎಸ್ ಗೆ ಕಳುಹಿಸಿ ಅಲ್ಲಿಂದ ಬರುವಂತಹ ವರದಿಯನ್ನ ಕಾಯ್ತಾ ಕೂತಿದ್ರು ಪೊಲೀಸರು. ಈಗ ನಿನ್ನೆ ಸಂಜೆ ಈ ಎಫ್ ಎಸ್ ಎಲ್ ವರದಿ ಪೊಲೀಸರ ಕೈ ಸೇರಿರುವಂತದ್ದು. ಅದರಲ್ಲೂ ಇಮೇಲ್ ಮುಖಾಂತರವಾಗಿ ಎಲ್ಲಾ ಮಾಹಿತಿಗಳನ್ನು ಕೂಡ ಎಫ್ ಎಸ್ ಎಲ್ ತಜ್ಞರು ಈಗ ಪೊಲೀಸರಿಗೆ ನೀಡಿದ್ದಾರೆ. ಹೀಗಾಗಿ ವರದಿ ಬರ್ತಾ ಇದೆ ಹಾಗೇನೆ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಹಿರಿಯ ಅಧಿಕಾರಿಗಳ ಸಭೆಯನ್ನು ಕೂಡ ನಡೆಸಿದ್ದಾರೆ. ಅದೇ ರೀತಿಯಾಗಿ ತನಿಖಾಧಿಕಾರಿಗಳ ಸಭೆ ಕೂಡ ನಡೆಸಿರುವಂತದ್ದು. ಇನ್ನು ಪ್ರಮುಖವಾಗಿ ಖುದ್ದು ದಯಾನಂದ್ ಅವರೇ ಇಲ್ಲಿ ಪೊಲೀಸರು ಕಲೆಕ್ಟ್ ಮಾಡುವಂತಹ ಸಾಕ್ಷ್ಯಗಳು ಮತ್ತು ಎಫ್ ಎಸ್ ಎಲ್ ವರದಿ ತಾಳೆ ಆಗ್ತಾ ಇದೆಯಾ ಇಲ್ಲ ಅಂತ ಕೂಡ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಮತ್ತು ಈ ಸಭೆ ನಡೆದ ನಂತರ ಯಾವ ರೀತಿಯಾಗಿ ಸಭೆಯಲ್ಲಿ ಕೂಡ ಕೆಲವೊಂದು ಚರ್ಚೆಗಳು ಕೂಡ ಆಗಿದೆ. ಚಾರ್ಜ್ ಶೀಟ್ ಅನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಮತ್ತು ಏನೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಬೇಕು ಮತ್ತು ಎಫ್ ಎಸ್ ನಲ್ಲಿ ಎಫ್ ಎಸ್ ನಲ್ಲಿ ಬರುವಂತ ಬಂದಿರುವಂತಹ ಅಂಶಗಳನ್ನ ಯಾವ ರೀತಿಯಾಗಿ ಉಲ್ಲೇಖ ಮಾಡುವಂತೆ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲೂ ಕೂಡ ತನಿಖಾಧಿಕಾರಿಗಳಿಗೆ ನಗರ ಪೊಲೀಸ್ ಆಯುಕ್ತರು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇದೊಂದು ಭಾಗ. ಇನ್ನು ಆ ಕಾನೂನು ತಜ್ಞರ ಮೊರೆ ಕೂಡ ಹೋಗಿರುವಂತದ್ದು. ಯಾಕಂತಂದ್ರೆ ಪ್ರಕರಣದಲ್ಲಿ ಈಗ ಬಂದಿರುವಂತಹ ಎಫ್ ಎಸ್ ಎಲ್ ವರದಿ ಸಾಕ ಮತ್ತು ಎಫ್ ಎಸ್ ಎಲ್ ವರದಿಗೆ ಹೆಚ್ಚುವರಿಯಾಗಿ ಈ ಕೆಲವೊಂದು ವಸ್ತುಗಳನ್ನ ಕಳಿಸಿರ್ಲಿಲ್ಲ ಎಫ್ ಎಸ್ ಎಲ್ ವರದಿಗಾಗಿ. ಹೀಗಾಗಿ ಅವುಗಳನ್ನ ಏನಾದ್ರು ಕಳಿಸಿ ಮತ್ತು ಅವುಗಳನ್ನು ಕೂಡ ವರದಿಯನ್ನ ತರಿಸ್ಕೊಂಡು ಅದನ್ನು ಕೂಡ ಮೆನ್ಷನ್ ಮಾಡ್ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಕಾನೂನು ತಜ್ಞರ ಜೊತೆ ಚರ್ಚೆಯನ್ನು ಕೂಡ ನಡೆಸಲಾಗಿದೆ. ಇನ್ನೊಂದು ಬಹುಮುಖ್ಯ ವಿಷಯ ಅಂತಂದ್ರೆ, ರೇಣುಕಾಸ್ವಾಮಿ ಕೊಲೆ ಆದ್ಮೇಲೆ ಪೊಲೀಸರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಮನೆಯಲ್ಲಿ ದರ್ಶನ್ ಧರಿಸಿದಂತಹ ಜೀನ್ಸ್ ಪ್ಯಾಂಟ್ ಆಗಿರಬಹುದು ಮತ್ತು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸಲು ಬಳಸಿದಂತಹ ಲಾಠಿ ಮತ್ತು ಕೆಲ ಮರದ ಪೀಸ್ಗಳನ್ನು ಕೂಡ ಸೀಸ್ ಮಾಡ್ತಾರೆ. ಅದನ್ನು ಕೂಡ ಎಫ್ ಎಸ್ ಎಲ್ ಗೆ ಕಳುಹಿಸಿದ್ರು. ಸದ್ಯ ಎಫ್ ಎಸ್ ಎಲ್ ವರದಿಯಲ್ಲಿ ಈಗ ಒಂದು ಸ್ಫೋಟಕ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು. ದರ್ಶನ್ ಅವತ್ತು ಧರಿಸಿದಂತಹ ಪ್ಯಾಂಟ್ ಮೇಲೆ ಆ ಒಂದು ರಕ್ತದ ಕಲೆ ಕೂಡ ಪತ್ತೆಯಾಗಿತ್ತು. ಅದೇ ರೀತಿಯಾಗಿ ಆ ಲಾಠಿ ಮತ್ತು ಮರದ ಪೀಸ್ ಮೇಲೂ ಕೂಡ ರಕ್ತದ ಕಲೆಗಳು ಪತ್ತೆಯಾಗಿರುವುದು ಇಲ್ಲಿ ಸಾಬೀತಾಗ್ತಾ ಇದೆ. ಇನ್ನು ಈ ರಕ್ತ ರೇಣುಕಾ ಸ್ವಾಮಿಯದ್ದು ಅನ್ನೋದು ಕೂಡ ಕನ್ಫರ್ಮ್ ಆಗ್ತಾ ಇದೆ. ಹೀಗಾಗಿ ಡಿ ಎನ್ ಎ ಪರೀಕ್ಷೆಯಲ್ಲಿ ಈಗ ದರ್ಶನ್ ಕರಾಳತೆ ಕೂಡ ಬಯಲಾಗಿರುವಂತದ್ದು. ಸದ್ಯ ಈ ವರದಿ ಸಹ ಪೊಲೀಸರ ಕೈ ಸೇರಿದೆ. ಮುಂದಿನ ದಿನಮಾನಗಳಲ್ಲಿ ನಟ ದರ್ಶನ್ ಸೇರಿ ಉಳಿದ ಆರೋಪಿಗಳಿಗೂ ಕೂಡ ಕಾನೂನಿನ ಸಂಕಷ್ಟ ಮತ್ತಷ್ಟು ಬಿಗಿಯಾಗ್ತಾ ಇರುವಂತದ್ದು. ಯಾಕಂತಂದ್ರೆ ಪ್ರಕರಣದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಆರೋಪಿಗಳು ಬಚಾವಾಗಬಾರದು ಮತ್ತು ಪ್ರಕರಣದಲ್ಲಿ ಇವರ ವಿರುದ್ಧವಾದಂತಹ ಸಾಕ್ಷ್ಯಾಧಾರಗಳನ್ನ ಪ್ರಮುಖವಾಗಿ ಮೆನ್ಷನ್ ಮಾಡಬೇಕು ಮತ್ತು ಸಾಕ್ಷ್ಯಾಧಾರಗಳನ್ನ ನಾವು ಕ್ರೋಢೀಕರಣ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಎಲ್ಲಾ ವಸ್ತುಗಳನ್ನ ಸೀಸ್ ಮಾಡಿ ಎಫ್ ಎಸ್ ಎಲ್ ಗೆ ಕಳುಹಿಸಲಾಗಿದೆ. ಅದೇ ಎಫ್ ಎಸ್ ಎಲ್ ವರದಿಯಲ್ಲೇ ಈ ರೀತಿಯಾಗಿ ರಕ್ತದ ಕಲೆಗಳು ಕೂಡ ಪತ್ತೆಯಾಗಿರುವಂತದ್ದು, ದರ್ಶನ್ ಪ್ಯಾಂಟ್ ಮೇಲೆ ಆಗಿರ್ಬೋದು, ಲಾಠಿ ಮೇಲೆ ಆಗಿರ್ಬೋದು ಮತ್ತು ಆ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಲು ಬಳಸಲಾದಂತಹ ಮರದ ಪೀಸ್ಗಳೇನಿದೆ, ರಿಪೀಟ್ ಪೀಸ್ಗಳು, ಅದರ ಮೇಲೂ ಕೂಡ ಬ್ಲಡ್ ಪತ್ತೆಯಾಗಿದೆ. ಇದೆಲ್ಲವೂ ಕೂಡ ರೇಣುಕಾಸ್ವಾಮಿ ಅನ್ನೋದು ಕೂಡ ಕನ್ಫರ್ಮ್ ಆಗ್ತಾ ಇದೆ. ಹೀಗಾಗಿ ಮತ್ತಷ್ಟು ಸಂಕಷ್ಟ ಕೂಡ ನಟ ದರ್ಶನ್ಗೆ ಎದುರಾಗಿರುವಂತದ್ದು ಮತ್ತು ಡಿ ಗ್ಯಾಂಗ್ಗೆ ಮತ್ತಷ್ಟು ಕಾನೂನಿನ ಕುಣಿಕೆ ಕೂಡ ಬಿಗಿ ಆಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈಗ ಎಫ್ ಎಸ್ ಎಲ್ ವರದಿ ಅಧಿಕಾರಿಗಳ ಕೈ ಸೇರಿದೆ. ಮುಂದಿನ ದಿನಮಾನಗಳಲ್ಲಿ ಚಾರ್ಜ್ ಶೀಟ್ ನಲ್ಲಿ ಇವೆಲ್ಲವನ್ನೂ ಕೂಡ ಸಾಕ್ಷ್ಯವಾಗಿ ಪರಿಗಣಿಸಿ ಆರೋಪಿಗಳ ವಿರುದ್ಧವಾಗಿ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸುವುದಕ್ಕೆ ಈಗ ಅಧಿಕಾರಿಗಳು ಕೂಡ ಸಿದ್ಧತೆಯನ್ನ ನಡೆಸಿರುವಂತದ್ದು. ಮಧು.